Hello friends, welcome to my channel serial ಸಮಾಚಾರ. ಫ್ಯಾನ್ಸ್ಗೆ ಗುಡ್ನ್ಯೂಸ್ ಕೊಟ್ಟ ಕರಿಮಣಿ ಸೀರಿಯಲ್ ಸ್ಟಾರ್ ಜೋಡಿ, ಏನದು ವಿಶೇಷ? ರಾಮಾಚಾರಿ, ಚಾರು ಚಾರಿ, ಸಂಕ್ರಾಂತಿ, ರಾಗಿ ಹೊಲ ಹಾಡುಗಳನ್ನು ರೀಕ್ರಿಯೇಟ್ ಮಾಡಿದ್ರು. ಈ ಜೋಡಿ ಬೆನ್ನಲ್ಲೇ ಕರ್ಣ ಸಾಹಿತ್ಯ ರೊಮ್ಯಾನ್ಸ್ ಮಾಡ್ತಿದ್ದಾರೆ. ಬೀಚ್ನಲ್ಲಿ ಕರ್ಣನ ಪ್ರೇಮ ನಿವೇದನೆಯ ವೇದನೆ ಸೆರೆ ಹಿಡಿಯಲಾಗಿದೆ. ಕರಿಮಣಿ ಸೀರಿಯಲ್ ಡ್ಯಾನ್ಸ್ ಫೈಟ್ಗೆ ಫೇಮಸ್. ಶುರುವಿನಿಂದಲೂ ಅದೇ ಹವಾ, ಅದೇ ಜಬರ್ದಸ್ತ್ ಆಕ್ಷನ್ ಜೋಶ್ ಕಾಪಾಡಿಕೊಂಡು ಬಂದಿದೆ. ಸಮಯ ಬದಲಾದರೂ ವೀಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿ ಕಂಡಿದೆ. ಮೊದಲು ಮದುವೆ ದೃಶ್ಯದಿಂದ ಲಾಂಚ್ ಆಗಿದ್ದ ಧಾರಾವಾಹಿ ಅದೇ ಮದುವೆ ಸನ್ನಿವೇಶದ ಮೂಲಕ ಕರ್ಣ ಸಾಹಿತ್ಯ ಲವ್ ಕಹಾನಿಗೆ ಕಲರ್ಫುಲ್ ಟಚ್ ಕೊಡ್ತಿದ್ದಾರೆ. ಸಖತ್ ಟ್ವಿಸ್ಟ್ ಜೊತೆಗೆ ಜಬರ್ದಸ್ತ್ ಸಂಚಿಕೆಗಳೂ ಬರಲಿವೆ. ಇದರಲ್ಲಿ ಸಾಂಗ್ಸ್ ಕೂಡ ಅಡಗಿವೆ. ಲವ್ ಫೇಲ್ ಆಗಿರೋ ಥರ ಹಂಗು ಹಿಂಗು ಹೆಂಗೋ ಇದ್ದೇ ಸಾಂಗ್ಗೆ ಕರ್ಣ ಸ್ಟೆಪ್ ಹಾಕಿದ್ರು. ಇದಾದ ಬಳಿಕ ಕುಂದಾಪುರದ ಕಡಲ ತೀರದಲ್ಲಿ ಮತ್ತೊಂದು ಸಾಂಗ್ ಶೂಟ್ ಮಾಡಿದೆ ತಂಡ. ಈ ಶೂಟಿಂಗ್ ಅನುಭವದ ಬಗ್ಗೆ ನಮ್ಮ ಜೋಡಿ ಸಾಹಿತ್ಯ ಪಾತ್ರ ಮಾಡ್ತಿರೋ ನಟಿ ಸ್ಪಂದನ ಮಾತನಾಡಿದ್ದರು. ಕುಂದಾಪುರದಲ್ಲಿ ಶೂಟಿಂಗ್ ಮಾಡಲಾಯಿತು. ಮದುವೆ ಸಂಚಿಕೆಗಳು ಶೂಟ್ ಆಗ್ತಿರೋದ್ರಿಂದ ಟೈಮ್ ಇರಲಿಲ್ಲ. ಒಂದೇ ದಿನದಲ್ಲಿ ಹಾಡಿನ ಚಿತ್ರೀಕರಣ ಕಂಪ್ಲೀಟ್ ಮಾಡಿದ್ವಿ. ತಂಡ ರಾತ್ರಿನೇ ಸ್ಪಾಟ್ಗೆ ಹೋಗಿ ತಯಾರಿ ಮಾಡಿಕೊಂಡಿತ್ತು. ನಾನು, ಕರ್ಣ ಪಾತ್ರ ಮಾಡ್ತಿರೋ ಅಶ್ವಿನ್ ಅವರು ಮರುದಿನ ಹೋಗಿದ್ವಿ. ಮೊದಲೇ ಎಲ್ಲ ಪ್ಲಾನ್ ಮಾಡಿಕೊಂಡಿದ್ರಿಂದ ಯಾವ ತೊಂದರೆ ಆಗಲಿಲ್ಲ. ಆದರೆ ಸಿಕ್ಕಾಪಟ್ಟೆ ಬಿಸಿಲು, ಗಾಳಿ ಇತ್ತು. ಈ ನಡುವೆ ಕಷ್ಟಪಟ್ಟು ಇಷ್ಟಪಟ್ಟು ಹಾಡನ್ನು ಮರು ಸೃಷ್ಟಿಸಿದ್ದೇವೆ ಎಂದರು. ಸಾಹಿತ್ಯ ಕರಿಮಣಿಗೆ ಕರ್ಣ ಹೇಗೆ ಮಾಲೀಕ ಆಗ್ತಾನೆ ಅನ್ನೋದೇ ಇಂಪಾರ್ಟೆಂಟ್ ವಿಚಾರ. ಯಾಕೆ ಅಂತ ಬಿಡಿಸಿ ಹೇಳಬೇಕಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಕರ್ಣ ಸಾಹಿತ್ಯ ಪ್ರೀತಿಲಿ ಪ್ರಪಂಚ ಮರೆತಿದ್ದಾನೆ. ತಾಯಿ ಒತ್ತಾಯಕ್ಕೆ, ಹಿತ ಶತ್ರುಗಳ ಕುತಂತ್ರಕ್ಕೆ ಸಿಂಚನಾನ ಮದುವೆ ಆಗ್ತಿದ್ದಾನೆ. ಸಾಹಿತ್ಯನೂ ಅಷ್ಟೇ, ಸಿಂಚುಗೆ ಕರ್ಣನ ಪ್ರೀತಿ ಸಿಗಬೇಕು ಅಂತ ತಾನು ಮೋಸದ ಬಲೆಗೆ ಸಿಕ್ಕಿ ಹಾಕಿಕೊಂಡಿದ್ದಾಳೆ. ಕೊನೆಗೂ ಹೀರೋ ಹೀರೋಯಿನ್ ಹೇಗೆ ಮದುವೆ ಆಗ್ತಾರೆ ಅನ್ನೋದನ್ನ ನೋಡೋಕೆ ಅಂತ ವೀಕ್ಷಕರು ಕೂಡ ಕಾಯ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.